ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಆಷಾಢ ಮಾಸದಲ್ಲಿ ಆಚರಣೆ ಮಾಡುವಂಥ, ವಿಶೇಷವಾಗಿ ಕಡ್ಲಿಗಾರ ಹುಣ್ಣಿಮೆಯ ದಿವಸ ಆಚರಣೆ ಮಾಡುವಂಥ ಈ ಗುರು ಪೂರ್ಣಿಮೆ ಬಗ್ಗೆ ನೋಡ್ಕೊಂಡು ಬರೋಣ. ಆ ಗುರು ಪೂರ್ಣಿಮೆ ಅಂಥೇಳಿ ಯಾಕೆ ಆಚರಣೆ ಮಾಡ್ತಾರೆ, ಗುರು ಎಂಬುದ ಶಬ್ದದ ಅರ್ಥ ಏನು ಅನ್ನೋದನ್ನು ನೋಡ್ಕೊಂಡು ಬರೋಣ. ಈ ಒಂದು ದಿನದಂದು ಹಿಂದೂಗಳು ಮತ್ತು ಬೌದ್ಧರು ವಿಶೇಷವಾದ ಗುರುವಿಗೆ ಗುರು ನಮನ, ಗುರುಪೂಜೆ ಸಲ್ಲಿಸುವ ಒಂದು ರೂಢಿ ಮತ್ತು ಪದ್ಧತಿ. ಗುರು ಪೂರ್ಣಿಮೆಂದು ದಿನದಂದು ಗುರು ಸ್ತೋತ್ರ ಅಂದ್ರೆ ಗುರು ಸ್ತೋತ್ರವನ್ನು ಪಠನೆ ಮಾಡೋದು ಭಾಳ ಪ್ರಭಾವ ಬೇರೆ ಬೇರೆ ದಿನಗಳಿಗಿಂತ 1000 ಪಟ್ಟು ಹೆಚ್ಚಾಗಿರ್ತೈತಿ ಈ ಒಂದು ಗುರು ಪೂರ್ಣಿಮೆ ದಿನ. ಗುರು ಅನ್ನುವ ಶಬ್ದ ಗು ಮತ್ತು ರು ಅನ್ನುವ ಮೂಲ ಪದಗಳು ಹೊಂದೈತಿ. ಈ ಸಂಸ್ಕೃತ ಭಾಷೆಯಲ್ಲಿ ಗು ಅಂದ್ರೆ ಅಂಧಕಾರ ಅಥವಾ ಅಜ್ಞಾನ, ರು ಅಂದ್ರೆ ಕಳೆಯುವ ಅಥವಾ ದೂರ ಮಾಡುವ ಎಂದರ್ಥ. ಅದಕ್ಕೆ ಗುರು ಅಂದರೆ ಅಂಧಕಾರ ಅಥವಾ ಅಜ್ಞಾನವನ್ನು ದೂರ ಮಾಡುವ.
ಮತ್ತು ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟ ನಷ್ಟಗಳನ್ನು, ಸಮಸ್ಯೆಗಳನ್ನು ಅದಕ್ಕೆ ಒಂದು ಸಲೀಸಾದ ಪರಿಹಾರ ಮಾರ್ಗ ಉಪಾಯಗಳನ್ನು ತಿಳಿಸಿಕೊಟ್ಟು ನಮ್ಮ ಜೀವನದಲ್ಲಿ ಒಂದು ಸಂತೋಷಮಯ ಬದುಕನ್ನು ಕಾಣಲಿಕ್ಕೆ ಹಾದಿಯನ್ನು ಮಾಡಿಕೊಡುವಂಥ ದಿವ್ಯ ಚೈತನ್ಯ ಶಕ್ತಿಯೇ ಈ ಗುರು ಅಂತ ಹೇಳ್ಬೋದು.
ಬಹುತೇಕ ಜನರು ಗುರುವನ್ನು ತಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿಯೂ ಪರಿಗಣಿಸಿರ್ತಾರೆ. ಹಾಗಾಗಿ ಗುರು ಪೂರ್ಣಿಮೆಗೆ ಧಾರ್ಮಿಕ ಪ್ರಾಮುಖ್ಯತೆ ಅಲ್ಲದೆ ಶೈಕ್ಷಣಿಕ ಮತ್ತು ವಿದ್ವಾಂಸರ ಮಹತ್ವ, ವಿದ್ವಾಂಸರು ಕೂಡ ಮಹತ್ವವನ್ನು ಕೊಟ್ಟರು. ಈ ದಿನ ಶೈಕ್ಷಣಿಕ ವೃಂದದವರು ತಮ್ಮ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸುವ ಮೂಲಕ ಮತ್ತು ತಮ್ಮ ಭಾವಿ ಶಿಕ್ಷಕರು ಅಥವಾ ವಿದ್ವಾಂಸರನ್ನು ಸ್ಮರಿಸುವ ಮೂಲಕ ಆಚರಿಸ್ತಾರೆ. ಉದಾಹರಣೆಗೆ ನಾವು ಈಗ ಆವತ್ತಿನ ದಿವಸ ಒಂದಿಷ್ಟು ಶ್ಲೋಕಗಳನ್ನ ಹೇಳ್ತೀವಿ. ಆ ಶ್ಲೋಕ ಯಾವುಗಳಪ್ಪ ಅಂತಂದ್ರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಗುರುವೇ ಸರ್ವಲೋಕಾನಾಂ ಬಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಂ ಮೂರ್ತಯೇ ನಮಃ. ಈ ಥರ ಈ ಶ್ಲೋಕಗಳನ್ನು ನಾವು ಅವತ್ತಿನ ದಿವಸ ಗುರುಪೂರ್ಣಿಮೆ ದಿವಸ ಹೇಳೋದ್ರಿಂದ ಭಾಳ ಅಂದ್ರೆ ಭಾಳ ನಮಗೆ ಎಲ್ಲ ರೀತಿಯ ಅನುಕೂಲ ಆಗ್ತೈತೆ ಅಂತ ಹೇಳ್ಬೋದು. ಮತ್ತು ನಮ್ಮ ಬೌದ್ಧರು ಸಾಂಪ್ರದಾಯಿಕವಾಗಿ ಈ ಹಬ್ಬವನ್ನು ಗೌತಮ ಬುದ್ಧರ ಪ್ರಥಮ ಧರ್ಮೋಪದೇಶದ ಅಂಗವಾಗಿ ಆಚರಿಸ್ತಾರೆ. ಈ ದಿನ ಗೌತಮ ಬುದ್ಧರು ಉತ್ತರ ಪ್ರದೇಶದ ಸಾರನಾಥದಲ್ಲಿ ತನ್ನ ಪ್ರಥಮ ಧರ್ಮೋಪದೇಶ ನೀಡಿದ. ಯೋಗ ಸಂಪ್ರದಾಯದಲ್ಲಿ ಈ ದಿನವನ್ನು ಶಿವನು ಋಷಿಗಳಿಗೆ ಯೋಗ ವಿದ್ಯೆಯನ್ನು ಧಾರೆ ಎರೆದ ಪ್ರಥಮ ಗುರು ಆದ ದಿನ ಅಂತ ಹೇಳಿ ನಂಬಿಕೆಯಿಂದ ಆಚರಿಸ್ತಾರೆ. ಹಲವಾರು ಹಿಂದೂಗಳು ಹಿಂದೂ ಪರಂಪರೆಯ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದ ವೇದವ್ಯಾಸರು ಮತ್ತು ಸಪ್ತ ಋಷಿಗಳು ಯೋಗವಿದ್ಯೆಯನ್ನು ಧಾರೆ ಎರೆದ ಪ್ರಥಮ ದಿನ ಅಂಥೇಳಿ ವೇದವ್ಯಾಸರು ಕೂಡ ಮಹರ್ಷಿಗಳ ಜನ್ಮದಿನವನ್ನಾಗಿ ಆಚರಿಸ್ತಾರೆ. ಈ ಹಬ್ಬವನ್ನು ಆಚರಿಸುವ ವೇದವ್ಯಾಸರ ಮಹರ್ಷಿಗಳು ಈ ದಿನ ಹುಟ್ಟಿದ್ದಲ್ಲದೆ ಆಷಾಢ ಶುಕ್ಲ ಪಕ್ಷದ ಪ್ರಾರಂಭದಿಂದ ಬ್ರಹ್ಮಸ್ತೋತ್ರದ ರಚನೆ ಪ್ರಾರಂಭಿಸಿದರು ಅಂತ ಹೇಳಿ ಒಂದು ನಂಬಿಕೆ ಐತೆ. ಈ ದಿನ ಆ ಶುಕ್ಲ ಪಕ್ಷ ಕೊನೆಗೊಳ್ತೈತಿ. ಇದರ ಸ್ಮರಣಾರ್ಥವಾಗಿ ಈ ದಿನವೊಂದು ಬ್ರಹ್ಮಸೂತ್ರಗಳ ಪಠಣ ಮಾಡ್ತಾರೆ. ಹಾಗಾಗಿ ಈ ದಿನವನ್ನು ವ್ಯಾಸ ಪೂರ್ಣಿಮೆ ಅಂಥೇಳಿನೂ ಕೂಡ ನಮ್ಮ ಒಂದಿಷ್ಟು ಸನಾತನ ಹಿಂದೂ ಧರ್ಮದಲ್ಲಿ ಎಲ್ಲ ಆಧ್ಯಾತ್ಮಿಕ ಪರಂಪರೆಗಳಲ್ಲಿ ತಮ್ಮ ಗುರುಗಳನ್ನೇ ಕೃತಜ್ಞತೆ ಸಲ್ಲಿಸುವ ಈ ಹಬ್ಬವನ್ನು ಅತ್ಯಂತ ಶ್ರೇಷ್ಠ ಶ್ರದ್ಧೆ ಭಕ್ತಿಯಿಂದ ಆಚರಿಸುವ ಮಹಾ ಒಂದು ಹುಣ್ಣಿಮೆ ಈ ಒಂದು ಕಡ್ಲಿಗಾರ ಹುಣ್ಣಿಮೆ ಅಥವಾ ಗುರು ಪೂರ್ಣಿಮೆ. ಈ ಮಳೆಗಾಲದ 4 ತಿಂಗಳಾದ ಚಾತುರ್ಮಾಸದಲ್ಲಿ ಬರುವ ಈ ಗುರು ಪೂರ್ಣಿಮೆಯಂದು ಸನ್ಯಾಸಿಗಳು ತಮ್ಮ ಗುರುಗಳಿಗೆ ಪೂಜೆ ಸಲ್ಲಿಸುತ್ತಾರೆ. ಈ ಚಾತುರ್ಮಾಸದಲ್ಲಿ ಸನ್ಯಾಸಿಗಳು ಸಾಮಾನ್ಯವಾಗಿ ಒಂದೇ ಸ್ಥಳದಲ್ಲಿ ಇದ್ದು ಭಕ್ತಾದಿಗಳಿಗೆ ಪ್ರವಚನವನ್ನು ನೀಡ್ತಾರೆ. ಭಾರತದ ಶಾಸ್ತ್ರೀಯ ಸಂಗೀತವು ಗುರು ಶಿಷ್ಯ ಪರಂಪರೆಗೆ ಪಾಲಿಸುವುದರಿಂದ ವಿದ್ವಾಂಸರ ಅದರ ವಿದ್ಯಾರ್ಥಿಗಳು ಈ ಶಬ್ದವನ್ನು ಆಚರಿಸ್ತಾರೆ. ಹಾಗಾಗಿ ಬಹಳ ವಿಶೇಷವಾದ ಒಂದು ಗುರು ಪೂರ್ಣಿಮೆ ಐತೆ ಅಂತ ಹೇಳ್ಬೋದು. ಇನ್ನು ಇದು ಹಿಂದೂ ಪುರಾಣಗಳ ಪ್ರಕಾರ ಇದೇ ದಿನ ಭಾರತದ ಕರ್ತೃರಾದ ವೇದವ್ಯಾಸರು ಪರಾಶರ ಋಷಿಗಳು ಹಾಗೂ ಒಬ್ಬ ಮೀನುಗಾರನ ಮಗಳಾದ ಸತ್ಯವತಿಗೆ ಜನಿಸಿದರು. ವೇದವ್ಯಾಸರು ತಮ್ಮ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದ ಎಲ್ಲ ವೈದಿಕ ಋಕ್ಕುಗಳನ್ನು ಸಂಗ್ರಹಿಸಿ ಯಜ್ಞ ಯಾಗಾದಿ ಧಾರ್ಮಿಕ ವಿಧಿಗಳಲ್ಲಿ ಅವುಗಳ ಬಳಕೆ ಆಧಾರದ ಮೇಲೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಎಂಬ 4 ಭಾಗಗಳನ್ನು ವಿಭಾಗಿಸಿ ಅವುಗಳನ್ನು ತಮ್ಮ 4 ಮುಖ್ಯ ಶಿಷ್ಯರಾದ ಸುಮಂತ, ವೈಶಂಪಾಯನ, ಜೈಮಿನಿ ಹಾಗೂ ಪೈಲರಿಗೆ ಬೋಧಿಸುವ ಮೂಲಕ ವೈದಿಕ ಅಧ್ಯಯನ ಉದ್ದೇಶಕ್ಕಾಗಿ ಮಹತ್ತರವಾದ ಸೇವೆ ಮಾಡಿದರು. ಈ ವಿಭಜನೆ ಮತ್ತು ಸಂಪಾದನೆಯನ್ನು ಮಾಡಿದ್ದಕ್ಕಾಗಿ ಅವರಿಗೆ ವ್ಯಾಸ, ವ್ಯಾಸ ಸಂಪಾದಿಸು ವಿಭಾಗಿಸು ಎಂಬ ಗೌರವ ನಾಮ ದೊರೆಯಿತು ಅಂತ ಹೇಳ್ಬೋದು. ಇನ್ನು ಬೌದ್ಧ ಪುರಾಣಗಳ ಪ್ರಕಾರ ಬುದ್ಧನು ತನಗೆ ಜ್ಞಾನೋದಯವಾಗಿ 5 ವಾರಗಳ ನಂತರ ಬೋಧಗಯಾ ಇಂದ ಸಾರನಾಥಕ್ಕೆ ಹೋದನು. ಜ್ಞಾನೋದಯಕ್ಕಿಂತ ಮುಂಚೆ ಗೌತಮ ಬುದ್ಧರು ತಾನು ಮಾಡುತ್ತಿದ್ದ ತೀವ್ರ ತಪಸ್ಸನ್ನು ಒಂದು ದಿನ ಬಿಟ್ಟು ಬಿಟ್ಟ. ಆಗ ಅವನ ಗೆಳೆಯರಾದ ಪಂಚವಗ್ನಿಯ ಸನ್ಯಾಸಿಗಳು ಗೌತಮನನ್ನು ಬಿಟ್ಟು ಇಸಿಪತನ ಸಾರನಾಥಗೆ ಹೋದರು. ಬುದ್ಧನಿಗೆ ತನ್ನ ಆಧ್ಯಾತ್ಮಿಕ ಶಕ್ತಿಯಿಂದ ಆ ತನ್ನ 5 ಸಂಗಾತಿಗಳು ಧರ್ಮ ಬೋಧನೆಗೆ ಯೋಗ್ಯರಾದರು ಎಂದು ತಿಳಿದಿದ್ದರಿಂದ ತನಗೆ ಜ್ಞಾನೋದಯವಾದ ನಂತರ ಅವರು ಹುಡುಕಿಕೊಂಡು ಉರುವೇಲಾಯಿಂದ ಇಸಿಪತನಕ್ಕೆ ಹೊರಟನು. ಸಾರನಾಥಕ್ಕೆ ಹೋಗುವಾಗ ಗಂಗಾ ನದಿಯನ್ನು ದಾಟಬೇಕಾಯಿತು.
ನಾವಿಕನಿಗೆ ಕೊಡಲು ದುಡ್ಡು ಇರಲಿಲ್ಲ. ಕಾರಣ ಗೌತಮ ಬುದ್ಧರು ಗಂಗಾ ನದಿಯನ್ನು ಗಾಳಿಯಲ್ಲಿಯೇ ದಾಟಿದನು. ಇದನ್ನು ಕೇಳಿದ ಅಲ್ಲಿನ ರಾಜ ಬಿಂಬಸಾರನು ನದಿ ದಾಟುವ ಸನ್ಯಾಸಿಗಳಿಗೆ ಯಾವುದೇ ರೀತಿಯ ಹಣ ಕೇಳಬಾರದು ಎಂದು ಆದೇಶ ಹೊರಡಿಸಿದನು. ಗಂಗಾ ನದಿ ದಾಟಿ ಅವನ ಹಳೆಯ ಸಂಗಾತಿಗಳು ಮತ್ತೆ ಸಿಕ್ಕಾಗ ಗೌತಮ ಬುದ್ಧರು ಅವರಿಗೆ ಧರ್ಮ ಬೋಧನೆ ಮಾಡಿದನು. ಅದನ್ನು ಸ್ವೀಕರಿಸಿ ಅರ್ಥ ಮಾಡಿಕೊಂಡು ಆ ಸಂಗಾತಿಗೂ ಜ್ಞಾನೋದಯವಾಯಿತು. ಅದರಿಂದ ಸಂಘ ಎಂಬ ಜ್ಞಾನೋದಯವಾದುದರ ಪಂಗಡ ಶುರುವಾಯಿತು. ಅದು ಬುದ್ಧ ನೀಡಿದ ಬೋಧನೆಗೆ ಅವನ ಮೊದಲನೆಯ ಬೋಧನೆಯಾಗಿದ್ದು ಅದನ್ನು ಏನಂತಂದ್ರೆ ಧರ್ಮಚಕ್ರ ಪ್ರವರ್ತನ ಸ್ತೋತ್ರ ಎಂದು ಹೇಳಿ ಕರೀತಾರೆ. ಇದು ನಡೆದಿದ್ದ ಆಷಾಢ ಪೂರ್ಣಿಮೆಯ ದಿನ. ಮುಂದೆ ಬುದ್ಧನು ತನ್ನ ಮೊದಲನೇ ಮಳೆಗಾಲ ಅಂದರೆ ವರ್ಷ ಇಲ್ಲೇ ಸಾರನಾಥದಲ್ಲಿ ಮಲಗಂಧ ಕುಟಿಯಲ್ಲಿ ಕಳೆದನು. ಆ ಸಮಯಕ್ಕೆ ಯಾಸ ಮತ್ತು ಅವನ ಸ್ನೇಹಿತರು ಸೇರಿದ್ದರಿಂದ ಸಂಘದಲ್ಲಿ 60 ಸನ್ಯಾಸಿಗಳಿದ್ದರು. ಬುದ್ಧ ಅವರೆಲ್ಲರನ್ನು ಒಬ್ಬೊಬ್ಬರಾಗಿ ಎಲ್ಲ ದಿಕ್ಕುಗಳಲ್ಲಿ ಧರ್ಮ ಬೋಧನೆ ಮತ್ತು ಪ್ರಚಾರ ಮಾಡಲು ಕಳುಹಿಸಿದ್ದನಂತ ಹೇಳಿ ಆ 60 ಜನರು ಅರ್ಹಂತಕರು ಎಂದು ಕರೀತಾರೆ. ಈ ಥರ ಒಂದು ವಿಶೇಷವಾದ ಬೌದ್ಧ ಪುರಾಣಗಳ ಪ್ರಕಾರ ಈ ಬುದ್ಧರು ಈ ಥರ ಒಂದು ಧರ್ಮ ಪ್ರಚಾರವನ್ನು ಮಾಡಿದ್ರು ಅಂತ ಹೇಳಿ ಅದು ಪ್ರಚಾರ ಮಾಡಿದ್ದು ಈ ಒಂದು ಬೌದ್ಧ ಪೌರ್ಣಿಮೆ ಎಂದು, ಅಂದ್ರೆ ಗುರು ಪೂರ್ಣಿಮೆ ಎಂದು, ಅಂದ್ರೆ ಕಡ್ಲಿಗಾರ ಹುಣ್ಣಿಮೆ, ಮೂರು ಎಲ್ಲವೂ ಇದೇ ಒಂದು ಹುಣ್ಣಿಮೆಗೆ ಇಷ್ಟೆಲ್ಲ ಹೆಸರೈತಿ. ಹಂಗಾಗಿ ಬಹಳ ಮಹತ್ವವಾದ ಒಂದು ಪುರಾತನ ಕಾಲದಿಂದ ಬಂದಂಥ ಈ ಹುಣ್ಣಿಮೆ ಐತಿ. ಹಾಗಾಗಿ ಇನ್ನು ಹಿಂದೂ ಮತ್ತು ಬೌದ್ಧ ಧರ್ಮಗಳ ಆಚರಣೆ ಹೆಂಗೆ ಏನು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿಕೊಡ್ತೀನಿ ಸ್ನೇಹಿತರೆ. ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.